ನಾವು ಚೆನ್ನಾಗಿರ್ಬೇಕು ಅಂದರೆ ಆರೋಗ್ಯ ಚೆನ್ನಾಗಿರಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ದವಸ ಧಾನ್ಯ ಚೆನ್ನಾಗಿರ್ಬೇಕು, ದವಸ ಧಾನ್ಯ ಚೆನ್ನಾಗಿರ್ಬೇಕು ಅಂತಂದರೆ ಭೂಮಿ ಚೆನ್ನಾಗಿರ್ಬೇಕು, ಭೂಮಿ ಚೆನ್ನಾಗಿರ್ಬೇಕು ಅಂದರೆ ಗೊಬ್ಬರ ಚೆನ್ನಾಗಿರ್ಬೇಕು.
ಆರೋಗ್ಯ ಚೆನ್ನಾಗಿ
ಗೊಬ್ಬರ ಯಾವುದು ಅಂತಂದರೆ ದೇಸಿ ಹಸುವಿನ ಗೊಬ್ಬರ. ನಮ್ಮಲ್ಲಿ ನಾವು ಮುಕ್ತವಾಗಿ ಎಲ್ಲ ರೈತರಿಗೆ ಹೇಳ್ತಾ ಇದ್ದೀವಿ, ನಮ್ಮ ಗೋಶಾಲೆಯಿಂದ ಅಂದರೆ ಗವ್ಯೋತ್ಪನ್ನಗಳ ಗೋಮೂತ್ರ ಆಗಲಿ ಅಥವಾ ಗೋಮಯ ಆಗಲಿ ಅಥವಾ ಗೋನಂದಾಜಲ ಆಗಲಿ ಗೋಕೃಪಾಮೃತ ಆಗಲಿ, ಇದು ಎಲ್ಲವನ್ನು ನೀವು ಪ್ರಾಯೋಗಿಕವಾಗಿ ನೋಡಿ ಮಾಡುವುದಾದರೆ ನಮ್ಮಿಂದ ಉಚಿತವಾಗಿಯೇ ತೆಗೆದುಕೊಂಡು ಹೋಗಿ. ನೀವು ಅದು ನಿಮ್ಮ ಮೇಲೆ ಕ್ಲಿಕ್ ಆದಮೇಲೆ ನೀವು ಗೋಶಾಲೆಯನ್ನು ನಾವು ನಡೆಸಬೇಕಲ್ಲ, ಆದರೆ ಆರ್ಥಿಕವಾಗಿ ಬೆಂಬಲ ಬೇಕೇ ಬೇಕು.
ಬೇಕೇ ಬೇಕು, ಖಂಡಿತ
ಆದ್ರಿಂದಾಗಿ ನಿಮ್ಮ ಕಡೆಯಿಂದ ಎಷ್ಟು ಸಾಗತ್ತೋ ಅಷ್ಟಾದ್ರೂ ಗೋಶಾಲೆಗಳಿಗೆ ಕೊಟ್ಟು ಸಹಾಯ ಮಾಡಿ ನೀವು ತೆಗೆದುಕೊಂಡು ಹೋಗ್ಬೋದು.
ಸಹಾಯ ಮಾಡಿ.
ಇದು ನನ್ನ ಒಂದು ಅಲ್ಟಿಮೇಟ್ <laughs> ಪ್ರಾರ್ಥನೆ.
ಇದು
ಈಗ ಸೊಪ್ಪೆ ಮೇಲೆ ಯಾವುದೋ ಒಂದು ಹುಳ ಇರುತ್ತೆ, ಆ ಹುಳದ ಮೇಲೆ ಈ ಗೋನಂದಾಜಲವನ್ನು ಸಿಂಪರಣೆ ಮಾಡಿಬಿಟ್ರೆ ಅದು ಕ್ಷಣಾರ್ಧದಲ್ಲಿ ಆ ಪ್ರಾಂತವನ್ನು ಎಲ್ಲವನ್ನು ಬಿಟ್ಟು ಕೆಳಗಿಳಿದು ಹೋಗ್ಬಿಡುತ್ತೆ.
ಯಾವುದೇ ತರಹದ ಹುಳ ಕೀಟಗಳಾಗಲಿ ಇದಕ್ಕೆ ತಾಕಬಾರ್ದು.
ಸರ್ ಮೂಳೆ ಎಲ್ಲ ಉಳಿಯುತ್ತೆ.
ಅದೆಲ್ಲ ಮೂಳೆ ಅದೆಲ್ಲನೂ ಕರ್ಗ ಹೋಗ್ಬಿಡುತ್ತೆ. ಇದರಲ್ಲಿ ನಾವು ಕರುವನ್ನು ಹಾಕಿದ್ವಿ, ಇದು ಮೂಳೆ ಒಂದು 80% ಅಷ್ಟು ಮೂಳೆ ಕರಗತ್ತೆ, ಇನ್ನು 20% ಅಷ್ಟು ಮೂಳೆ ಉಳಿಯತ್ತೆ.
ಹ್ಞೂ ಓಕೆ.
ಅದನ್ನು ಒಂದು 5-6 ತಿಂಗಳು ಬಿಟ್ಟರೆ ಅದು ಕರ್ಗ ಹೋಗ್ಬಿಡುತ್ತೆ.
ಹ್ಞೂ
3 ತಿಂಗಳಲ್ಲಿ ಆ ಕರುವಿನ ದೇಹ ಏನಿರುತ್ತಲ್ಲ ಎಲ್ಲ ಕರಗಿ ನೀರಿನ ಅಂಶ ತಾಳತ್ತದು, ನೀರಿನ ತರಹ
ಇದಕ್ಕೆ ಅದಕ್ಕೆ ಮೇಲಿರುವಂಥ ಕೂದಲು, ಆಮೇಲೆ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಎಲುಬು, ಇದು ಎರಡೇ ಉಳಿಯುತ್ತೆ.
ಹಾಂ
ಆ ಎಲುಬು ಕೂಡ 80% ಕರಗತ್ತೆ, 20% ಮಾತ್ರ ಉಳಿಯುತ್ತದೆ.
ಸರ್, ಇದನ್ನ ಯಾವ ಪ್ರಮಾಣದಲ್ಲಿ ಹಾಕ್ಬೇಕಾಗಿದೆ?
ಒಂದು ಕರು 25 kg ಇದೆ ಅಂತಂದರೆ ಆ 25 kg ಸಗಣಿಯನ್ನು, ಅಂದರೆ ದೇಸಿ ಹಸುವಿನ ಸಗಣಿ ಹಾಕಬೇಕು.
ಸರಿ
ಅಷ್ಟೇ ಲೀಟ್ರ್ ಮಜ್ಜಿಗೆ, ಅಷ್ಟೇ ಲೀಟ್ರ್ ಶುದ್ಧ ಗೋಮೂತ್ರ, ಮತ್ತು ಅದಕ್ಕೆ 2% ಅಷ್ಟು ಶುದ್ಧ ಜವಾರಿ ಪಪ್ಪಾಳಿ ಹಣ್ಣು ಅಷ್ಟು ಹಾಕಿ ಅದನ್ನು ನಾವು ಇಟ್ಟರೆ 3 ತಿಂಗಳವರೆಗೂ ನಾವು ಇಡಬೇಕು. ಸ್ವಲ್ಪ ದಿವಸದವರೆಗೂ ಒಂದು 20 ದಿವಸ 25 ದಿವಸದವರೆಗೂ ಸ್ವಲ್ಪ ವಾಸನೆ ಬರುತ್ತೆ. ಅದಾದಮೇಲೆ ಅದು ಡೆವಲಪ್ ಆಯಿತು ಅಂತಂದರೆ ಅದಾದಮೇಲೆ ವಾಸನೆ ಇನ್ನು ಏನೂ ಇರೋದಿಲ್ಲ. ಇದನ್ನು ತೆಗೆದುಕೊಂಡು ನಾವು ಭೂಮಿಗೆ 2000 ಒಂದು ಸರಿ ಒಂದು ಬಿತ್ತನೆ ಮಾಡಬೇಕು ಅಂತಂದರೆ ಸುಮಾರು ಒಂದು 5,000 ರೂಪಾಯಿದಷ್ಟು ಕೆಮಿಕಲನ್ನು ಪ್ರತಿಯೊಬ್ಬರು ಯೂಸ್
ಹೌದು, ಒಂದು 5 ಪ್ಯಾಕೆಟ್ ಯೂರಿಯಾ ಒಂದು ಬೇಕು
ಮಾಡ್ತಾರೆ.
ಇದೆಲ್ಲ ಮಾಡ್ತಾರೆ.
ಆದರೆ ಇದು ಕೇವಲ 500 ರೂಪಾಯಿ, ಒಂದು ಲೀಟ್ರಿಗೆ 500 ರೂಪಾಯಿ.
ಒಂದೇ 1 ಲೀಟ್ರ್
ಅಂದರೆ ನಾವು ಕೊಡುವಂಥದ್ದು 500 ರೂಪಾಯಿ ಅಲ್ಲ, ಇದು ಬೇರೆ ಕಡೆ ಎಲ್ಲ 500 ರೂಪಾಯಿಗೆ ಸಿಗತ್ತೆ.
500 ರೂಪಾಯಿಂದ 700 ರೂಪಾಯಿವರೆಗೂ ಇದೆ
500ರಿಂದ 700 ರೂಪಾಯಿವರೆಗೂ 1 ಲೀಟ್ರಿಗೆ
1 ಲೀಟ್ರಿಗೆ.
1 ಲೀಟ್ರಿಗೆ.
ಹಾಂ
2 ಎಕರೆಗೆ ಯೂಸ್ ಮಾಡ್ಕೋಬೋದು. 5 ಲೀಟ್ರ್ 1 ಲೀಟ್ರನ್ನು 2 ಎಕರೆಗೆ ಯೂಸ್ ಮಾಡ್ಬೋದು.
ಸರ್,
ಸ್ಪ್ರೇ ಮಾಡ್ತಾರ ಆ ಥರ, ಅಥವಾ ಡ್ರಿಪ್ ಪೈಪ್
ಸ್ಪ್ರೇ ಮಾಡಬೇಕು ಅದನ್ನ, ಅಥವಾ ಹಾಯೋ ನೀರಲ್ಲಿಯೂ ಬಿಡ್ಬೋದು.
ಹಾಂ,
ಡ್ರಿಪ್
ಆದರೆ ನಮ್ಮ ಗೋಶಾಲೆಯಿಂದ ನಾವು ರೈತರಿಗೆ ಅನುಕೂಲ ಆಗಲಿ ಅನ್ನೋದಕ್ಕಿಂತ ನಮ್ಮ ಭೂಮಿ ಶುದ್ಧ ಆಗಲಿ ಅಂತ ಹೇಳಿ ಕೇವಲ 300 ರೂಪಾಯಿಗೆ 1 ಲೀಟ್ರ್ ನಾವು ಕೊಡ್ತಾ ಇದ್ದೀವಿ ಎಲ್ರಿಗೂ.
300 ರೂಪಾಯಿಗೆ 1 ಲೀಟ್ರದ್ದು.
300 ರೂಪಾಯಿಗೆ 1 ಲೀಟ್ರನ್ನು ನಾವು ರೈತರಿಗೆ ಕೊಡ್ತಾ ಇದ್ದೀವಿ.
ಸರ್, 1 ಲೀಟ್ರು ಇದನ್ನು ಎಷ್ಟು ಲೀಟ್ರ್ ನೀರಿಗೆ ಯೂಸ್ ಮಾಡ್ಬೇಕು ರೈತರು?
1 ಲೀಟ್ರ್ ನಾವು ತೆಗೆದುಕೊಂಡು ಹೋದರೆ 200 ಲೀಟ್ರ್ ನಾವು 1 ಲೀಟ್ರ್ ಹಾಕ್ಬಿಟ್ರೆ ಸಾಕು.
1 ಲೀಟ್ರಿಗೆ 200 ಲೀಟ್ರ್ ನೀರು.
1 ಲೀಟ್ರ್ ಗೋನಂದಾಜಲಕ್ಕೆ 200 ಲೀಟರ್ ನೀರು ಹಾಕಿ ನಾವು ಸಿಂಪರಣೆಯನ್ನು ಮಾಡ್ಬೋದು. ಈ ಬೇಕಾದರೆ ಇದನ್ನು ಪ್ರಯೋಗ ಮಾಡಿ ನಿಮಗೆ ಬೇಕಾದಷ್ಟು ಕಡೆ ಅದು ಪ್ರಯೋಗವನ್ನು ಕೂಡ ಆಗಿದೆ.
ಗೋನಂದಾಜಲ.
ಹಾಂ, ಎಲ್ಲಾದರೂ ಈಗ ಸೊಪ್ಪೆ ಮೇಲೆ ಯಾವುದೋ ಒಂದು ಹುಳ ಇರುತ್ತೆ, ಆ ಹುಳದ ಮೇಲೆ ಈ ಗೋನಂದಾಜಲವನ್ನು ಸಿಂಪರಣೆ ಮಾಡಿಬಿಟ್ರೆ ಅದು ಕ್ಷಣಾರ್ಧದಲ್ಲಿ ಆ ಪ್ರಾಂತವನ್ನು ಎಲ್ಲವನ್ನು ಬಿಟ್ಟು ಕೆಳಗಿಳಿದು ಹೋಗ್ಬಿಡುತ್ತೆ. ನಮ್ದು ಹೇಗಿದೆ ಅಂತಂದರೆ ಪ್ರಾಕ್ಟಿಕಲ್, ನಮ್ದು ಹೇಗಿದೆ ಅಂತಂದರೆ ಈಗ ಕೆಮಿಕಲ್ ನಾವು ಸಿಂಪರಣೆ ಮಾಡ್ತೀವಿ.
ಪ್ರಾಕ್ಟಿಕಲ್. ಹ್ಮ್.
ಸಿಂಪರಣೆ ಮಾಡಿದಾಗ ಅದೇನು ಮಾಡುತ್ತೆ ಅಂತಂದರೆ ಅಲ್ಲಿರ್ತಕ್ಕಂತಹ ಎಲ್ಲ ಕ್ರಿಮಿಕೀಟಗಳನ್ನು ಸಾಯಿಸಿ ನಮ್ಮ ಮೇಲೆ ಇನ್ನೂ ದುಷ್ಟ ಪರಿಣಾಮ ಕೊಡುತ್ತೆ, ಗಿಡನೂ ಸಾಯಿಸುತ್ತೆ.
ಅದು ಗಿಡನೂ ಸಾಯಿಸುತ್ತೆ ಎಷ್ಟೋ ಸಾರಿ.
ಆದರೆ ನಮ್ಮ ಪ್ರಾಚೀನ ಪದ್ಧತಿ ಹಾಗಲ್ಲ, ಆ ಕ್ರಿಮಿಯನ್ನು ಸಾಯಿಸೋದಿಲ್ಲ, ಆ ಕ್ರಿಮಿ ಇದರ ಹತ್ರ ಬರದೇ ಇರೋಂಗೆ ನೋಡ್ಕೊಳತ್ತೆ ಅಷ್ಟೇ.
ಹ್ಮ್. ಓಕೆ. ಓ,
ಅದು ನೀನು ಎಲ್ಲಾದರೂ ಜೀವನ ಮಾಡ್ಕೊಳಪ್ಪ, ನಮ್ಮ ಹತ್ರ ಬರಬೇಡ ನೀನು.
ನಿವಾರಕ ಅದು.
ಈಗ ಇತ್ತೀಚೆಗೆ ರೆಡಿ ಆಗಿರೋದು ಇದು 3 ತಿಂಗಳಾಗಿದೆ.
ಈಗ 3 ತಿಂಗಳಾಯಿತು, 3 ತಿಂಗಳು 4 ತಿಂಗಳಾಯ್ತು ರೆಡಿಯಾಗಿ. ಇದನ್ನು ನಾವು ರೈತರಿಗೆ ಕೆಲವೊಬ್ಬರಿಗೆ ಯಾರು ಕೆಲವೊಬ್ಬರು ಹಾಗೆ ಇದು ಮಾಡ್ತಾರೆ, ಅವ್ರಿಗೆ ಉಚಿತವಾಗಿಯೂ ಕೊಡ್ತಿದ್ದೀವಿ.
ನಮ್ಮ ಹೊಲಕ್ಕೇನೆ ನಾವು ಸದ್ಯಕ್ಕೆ ನಾವು ಇದು ಮಾಡಿ
ಅಂದರೆ ಪ್ರಾಯೋಗಿಕವಾಗಿ ನೀವು ಮಾಡ್ರಿ, ಅದರಿಂದ ಹೇಗೆ ಇಲ್ಲಿ ನಮ್ಮ ಸುತ್ತಮುತ್ತ
ಟ್ರೈ ಮಾಡ್ರಿ ಒಂದ್ಸಾರಿ.
ಮೊದಲನೇ ಸಾರಿನೇ ನಾವು ಇಷ್ಟು ದುಡ್ಡು ಅಂತ ಹೇಳ್ಬಿಟ್ರೆ ಇದೆಲ್ಲ ಬಿಡಪ್ಪ, ಯಾಕಂದರೆ ಫಸ್ಟ್ನೇ ಸಾರಿ ಮಾಡುವಾಗ ನಂಬಿಕೆ ಇರೋದಿಲ್ಲ.
ಹೌದು,
ಹೀಗಾಗಿ ಇದನ್ನ ಬಳಸಿ ನೀವು, ನಿಮ್ಗೆ ಅನುಕೂಲ ಆಯಿತು ಅಂತಂದರೆ ಮುಂದಿನ ಸಾರಿ
ಬಳಸಿ ವರ್ಕ್ ಆಯ್ತಂತಂದ್ರೆ ನೆಕ್ಸ್ಟ್ ಸರಿ ದುಡ್ಡು ಕೊಟ್ಟು ತಗೊಳ್ಳಿ,
ನೆಕ್ಸ್ಟ್ ತೊಗೊಂಡು ದುಡ್ಡು ಕೊಟ್ಟು ತೊಗೊಂಡೋಗಿ
ದುಡ್ಡು ಕೊಟ್ಟು ತಗೊಳ್ರಿ.
ಅದು ಕಡಿಮೆ ದುಡ್ಡು.
ಸುಮಾರು ಜನರಿಗೆ ನಾವು ಫ್ರೀಯಾಗೆ ಕೊಟ್ಟಿದ್ದೀವಿ.
ಹಾಂ,
ಹಾಂ.
ಸುಮಾರು ಜನರಿಗೆ ನಾವು ಫ್ರೀಯಾಗಿ ಕೊಟ್ಟಿದ್ದೀವಿ. ಗೋಕೃಪಾಮೃತ, ವೇಸ್ಟ್ ಡಿಕಂಪೋಸರು, ಆಮೇಲೆ ಜೀವಾಮೃತ, ಆಮೇಲೆ ನಮ್ಮ ಸ್ಲರಿನ ಉಚಿತವಾಗಿ ಕೊಟ್ಟಿದ್ದೀವಿ.
ಹ್ಮ್.
ಗೋಮೂತ್ರ ಸಂಗ್ರಹ ಆಗತ್ತೆ, ಆ ಗೋಮೂತ್ರವನ್ನು ಉಚಿತವಾಗಿ ಕೊಡ್ತೀವಿ.
ಬಾಳೆಗಳಿಗೆ ಒಯ್ತಾರೆ ಬಾಳೆ.
ಬಾಳೆಗಳಿಗೆ ಒಯ್ತಾರೆ, ಬಾಳೆ ಕಬ್ಬು ಅದಕ್ಕೆ ಉಚಿತವಾಗಿ ಕೊಡ್ತೀವಿ.
ಸ್ಲರಿ.
ನಮ್ಮದೇನು ಒಬ್ಬ ಮನುಷ್ಯನಿಗೆ ಉಪಕಾರ ಆಗಲಿ ಅನ್ನುವಂಥದ್ದು ಎರಡನೇದ್ದು.
ಹಾಂ,
ಮೊದಲೇದ್ದು ನಮ್ಮ ದೇಶದ ಭೂಮಿ ಇದು ಶುದ್ಧವಾಗಬೇಕು, ಚೆನ್ನಾಗಿ ಉಳಿಲಿ.
ಚೆನ್ನಾಗಿ ಉಳೀಲಿ ನಮ್ಮ ಭೂಮಿ,
ಒಂದೇ ಒಂದು ಸರ್, ಒಂದೇ ಒಂದು ಏನಂತಂದರೆ ಟಾಪಲ್ಲಿರೋದು ಯಾವುದು ಅಂತಂದರೆ, ನಾವು ಚೆನ್ನಾಗಿರ್ಬೇಕು ಅಂದರೆ ಆರೋಗ್ಯ ಚೆನ್ನಾಗಿರಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ದವಸ ಧಾನ್ಯ ಚೆನ್ನಾಗಿರಬೇಕು, ದವಸ ಧಾನ್ಯ ಚೆನ್ನಾಗಿರ್ಬೇಕು ಅಂತಂದರೆ ಭೂಮಿ ಚೆನ್ನಾಗಿರ್ಬೇಕು, ಭೂಮಿ ಚೆನ್ನಾಗಿರ್ಬೇಕು ಅಂದರೆ ಗೊಬ್ಬರ ಚೆನ್ನಾಗಿರ್ಬೇಕು.
ಆರೋಗ್ಯ ಚೆನ್ನಾಗಿ.
ಗೊಬ್ಬರ ಯಾವುದು ಅಂತಂದರೆ ದೇಸಿ ಹಸುವಿನ ಗೊಬ್ಬರ, ಅದೇ ರಕ್ಷಣೆ ಆಗಬೇಕು.
ಅದಕ್ಕೆ ನಮ್ಮ ಗೋವುಗಳ ರಕ್ಷಣೆ ಆಗಬೇಕು ಅಂತ
ಆ ಉದ್ದೇಶದಿಂದ ನಾವು ಗೋ ಸಂರಕ್ಷಣೆ ಮಾಡ್ತಿರುವಂಥದ್ದು. ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಇನ್ನೂ ದೊಡ್ಡ ಹಂತದಲ್ಲಿ ಗೋ ಸಂರಕ್ಷಣೆಯನ್ನು ಬರೀ ನಮ್ಮಲ್ಲಿ ಒಂದೇ ಕಡೆ ಹೇಳ್ತಿದ್ವಿ ಅಥವಾ ಇವ್ರದ್ದಷ್ಟೇ ಹೇಳ್ತಿದ್ದಾರೆ, ಸರ್ವಥಾ ಅಲ್ಲ.
ಬನ್ನಿ ಸರ್ ಅದು. ಹಾಂ ಹಾಂ.
ನೀವು ನಿಮ್ಮ ಮನೆಯಲ್ಲಿ ಗೋ ಸಂರಕ್ಷಣೆ ಮಾಡ್ರಿ, ಒಂದೇ ಆಗಲಿ, ಒಂದೇ ಗೋವನ್ನು ಸಂರಕ್ಷಣೆ ಮಾಡಿದ್ರು ಅವಾಗಿರುವಂಥ ಒಂದು ಆ ಒಂದು ಅಧ್ಯಾತ್ಮ ಶಕ್ತಿನೇ ಬೇರೆ.
ಮನಸ್ಸಿನ ತೃಪ್ತಿನೇ.
ಓಕೆ.
ಎಲ್ಲರೂ ಜೀವನದಲ್ಲಿ ಒಂದಾದರೂ ಒಂದು ಗೋ ಸಂರಕ್ಷಣೆ ಮಾಡಬೇಕು. ಸಾಧ್ಯ ಆಗಲ್ಲಪ್ಪ ಅಂತಂದರೆ ಎಲ್ಲಿ ಗೋವುಗಳ ಸಂರಕ್ಷಣೆ ಆಗತ್ತೆ ಅಲ್ಲಿ ತಮ್ಮಿಂದ ಎಷ್ಟು ಶಕ್ತಿ ಆಗುತ್ತೋ ಅಷ್ಟು ಸಹಾಯ ಮಾಡಬೇಕು.
ಹಾಂ, ಸಹಾಯ ಮಾಡ್ರಿ.
ಮೇವನ್ನು ಕೊಡಿಸ್ಬೋದು ಅಥವಾ ಹಿಂಡಿ ಬೂಸ ಏನಾದರೂ ಕೊಡಿಸ್ಬೋದು.
ದುಡ್ಡು ಕೊಡ್ಬೇಕಂತೇನಿಲ್ಲ.
ದುಡ್ಡು ಕೊಡಲೇಬೇಕಂತ ದುಡ್ಡು
ಇವತ್ತು ರೈತರು ತಮ್ಮ ಹೊಲದಲ್ಲಿ ಏನೋ ಬೆಳೆದಿರ್ತಾರೆ, ಸೊಪ್ಪಿನೋ ರೌದಿನೋ ಏನೋ ಉಳಿದಿರುತ್ತೆ,
ತಂದು ಕೊಡ್ಬೋದು,
ಏನು
ತಗೊಂಬಂದು ಗೋಶಾಲೆ ಕೊಡ್ಬೋದು.
ತಂದು ಕೊಡ್ಬೋದು, ತಂದು ಕೊಡ್ಬೋದು
ಕೊಡ್ಬೋದು, ಅವಶ್ಯವಾಗಿ
ತಮ್ಮಲ್ಲೇ ದನ ಸಾಕಿಲ್ಲ ಅಂತಂದ್ರೆ ಗೋಶಾಲೆಗಳಿಗೆ ದಾನ ಕೊಡ್ಬೋದು.
ಅವಶ್ಯವಾಗಿ.
ಅವಶ್ಯವಾಗಿ ಕೊಡ್ಬೋದು.
ಅದನ್ನು ಆ ಥರ ಕೊಟ್ಟರು ಒಂದು ನಾವು ಇಲ್ದ ನಾವು ಗೋ ಸಂರಕ್ಷಣೆ ಮಾಡಲಿಕ್ಕೆ ಆಗತ್ತೆ.
ಈಗ ನಿಮ್ಗೆ ಒಂದ್ ಸ್ವಲ್ಪ ದವಸ ಧಾನ್ಯ ಇದು ಏನು ಸೊಪ್ಪಿನೋ ಏನೋ ಒಟ್ಟು ಮೇವ ತಗೊಂಬಂದ್ ಕೊಟ್ರೆ ಈ ಥರದ್ದು ಏನಾದರೂ ಉಚಿತವಾಗಿ ಕೊಡೋಕೆ ಒಂದು ಖುಷಿ ಇರುತ್ತೆ ಖಂಡಿತ.
ನಾವು ಇದರಿಂದ ಮಾಡಿರುವಂಥ ಪ್ರಾಡಕ್ಟ್ಗಳನ್ನು ನಾವು ಉಚಿತವಾಗಿ ಕೊಡ್ತೀವಿ, ಉಚಿತವಾಗಿ ಕೊಡ್ತೀವಿ, ಅವಶ್ಯವಾಗಿ ಕೊಡ್ತೀವಿ. ನಮ್ಮಲ್ಲಿ ನಾವು ಮುಕ್ತವಾಗಿ ಎಲ್ಲ ರೈತರಿಗೆ ಹೇಳ್ತಾ ಇದ್ದೀವಿ, ನಮ್ಮ ಗೋಶಾಲೆಯಿಂದ ಅಂದರೆ ಗವ್ಯೋತ್ಪನ್ನಗಳ ಏನು ಏನು ಗೋಮೂತ್ರ ಆಗಲಿ ಅಥವಾ ಗೋಮಯ ಆಗಲಿ ಅಥವಾ ಗೋನಂದ ಜಲ ಆಗಲಿ, ಗೋಕೃಪಾಮೃತ ಆಗಲಿ, ಇದು ಎಲ್ಲವನ್ನೂ ನೀವು ಪ್ರಾಯೋಗಿಕವಾಗಿ ನೋಡಿ ಮಾಡೋದಾದರೆ ನಮ್ಮಿಂದ ಉಚಿತವಾಗಿಯೇ ತೆಗೆದುಕೊಂಡು ಹೋಗಿ.
ಹಾಂ ಹ್ಞೂ
ನೀವು ಅದು ನಿಮ್ಮ ಮೇಲೆ ಕ್ಲಿಕ್ ಆದಮೇಲೆ ನೀವು ಗೋಶಾಲೆಯನ್ನು ನಾವು ನಡೆಸ್ಬೇಕಲ್ಲ, ಆದರೆ ಆರ್ಥಿಕವಾಗಿ ಬೆಂಬಲ ಬೇಕೇ ಬೇಕು.
ಬೇಕೇ ಬೇಕು, ಖಂಡಿತ
ಆದ್ದರಿಂದಾಗಿ ನಿಮ್ಮ ಕಡೆಯಿಂದ ಎಷ್ಟು ಸಾಗತ್ತೋ ಅಷ್ಟಾದ್ರೂ ಗೋಶಾಲೆಗಳಿಗೆ ಕೊಟ್ಟು ಸಹಾಯ ಮಾಡಿ ನೀವು ತೆಗೆದುಕೊಂಡು ಹೋಗ್ಬೋದು.
ಸಹಾಯ ಮಾಡಿ.
ಇದು ನನ್ನ
ಇದು
ಹ್ಞೂ.
ಒಂದು ಅಲ್ಟಿಮೇಟ್ ಪ್ರಾರ್ಥನೆ ಅಷ್ಟೇ.
ಬನ್ನಿ ಸರ್, ಅದು ಗ್ಯಾಸ್ ಇದು ತೋರಿಸಿ ನಮಗೆ, ಗೋಬರ್ ಗ್ಯಾಸ್.
ಹಾಂ.